ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕೋಳಿ ಜ್ವರ ನಿಯಂತ್ರಣ ಸಂಬಂಧ ಸಮನ್ವಯ ಸಮಿತಿ ಸಭೆ. ಜಿಲ್ಲೆಯಲ್ಲಿ ಕೋಳಿ ಜ್ವರದ ಬಗ್ಗೆ ಆತಂಕ ಬೇಡ, ಕೋಳಿ ಜ್ವರ ತಡೆಗೆ ತಂಡ ರಚಿಸಲು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸಲಹೆ. ಮೈಶುಗರ್ ಕಾರ್ಖಾನೆಗೆ ಕಬ್ಬು ಕಟಾವು ಮಾಡುವ ವಿಚಾರ, ಮುಂಗಡ ಹಣ ದುರುಪಯೋಗ ಆರೋಪಕ್ಕೆ ಸ್ಪಷ್ಟನೆ, ಆರೋಪ ಸತ್ಯಕ್ಕೆ ದೂರ ಎಂದ ಕಬ್ಬು ಅಭಿವೃದ್ಧಿ ಅಧಿಕಾರಿ. ಪಾಂಡವಪುರ ಪಟ್ಟಣದಲ್ಲಿ ಜನಜಾಗೃತಿ ಕಾರ್ಯಕ್ರಮ ಯಶಸ್ವಿ. ನಾಗರಿಕರಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಮನವರಿಕೆ, ಪಾಂಡವಪುರ ಪೊಲೀಸ್ ಠಾಣೆ ವತಿಯಿಂದ ಆಯೋಜನೆ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ ಯಶಸ್ವಿ. ಸಡಗರ ಸಂಭ್ರಮದಿಂದ ಜರುಗಿದ ಉತ್ಸವ, ಸರ್ವ ಸಂಕಷ್ಟ ನಿವಾರಣೆಗೆ ದೇವರಲ್ಲಿ ಪ್ರಾರ್ಥನೆ. ಇಂದಿರಾ ಗಾಂಧಿ ವಸತಿ ನಿಲಯದಲ್ಲಿ ಮೂಲಭೂತ ಸೌಕರ್ಯ ಮರೀಚಿಕೆ, ಹಾಲು ಮೊಟ್ಟೆಗಾಗಿಯೂ ಪರದಾಡುವ ದುಸ್ಥಿತಿ, ನೊಂದ ವಿದ್ಯಾರ್ಥಿಗಳಿಂದ ಅಸಮಾಧಾನ ವ್ಯಕ್ತ. ರಾಜ್ಯದ ಕೆಲವು ಭಾಗಗಳಲ್ಲಿ ಹಕ್ಕಿ ಜ್ವರ ವರದಿಯಾಗಿದ್ದು, mandya ಜಿಲ್ಲೆಯಲ್ಲಿ ಯಾವುದೇ ಪ್ರಕರಣ ವರದಿಯಾಗಿಲ್ಲ. ಕೋಳಿ ಸಾಕಾಣಿಕೆದಾರರು ಹಕ್ಕಿ ಜ್ವರ ಹರಡದಂತೆ ಪಶುಸಂಗೋಪನಾ ಇಲಾಖೆಯವರು ಹೊರಡಿಸಿರುವ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಬೇಕು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು.
ರಾಜ್ಯದ ಕೆಲವು ಭಾಗಗಳಲ್ಲಿ ಹಕ್ಕಿ ಜ್ವರ ವರದಿಯಾಗಿದ್ದು, mandya ಜಿಲ್ಲೆಯಲ್ಲಿ ಯಾವುದೇ ಪ್ರಕರಣ ವರದಿಯಾಗಿರುವುದಿಲ್ಲ. ಕೋಳಿ ಸಾಕಾಣಿಕೆದಾರರು ಹಕ್ಕಿ ಜ್ವರ ಹರಡದಂತೆ ಪಶುಸಂಗೋಪನಾ ಇಲಾಖೆಯವರು ಹೊರಡಿಸಿರುವ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಕೋಳಿ ಜ್ವರ ನಿಯಂತ್ರಣ ಸಂಬಂಧ ಸಮನ್ವಯ ಸಮಿತಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕೋಳಿ ಶೀತ ಜ್ವರ ತಗುಲಿದ ಪಕ್ಷಿಯ ಶ್ವಾಸೇಂದ್ರಿಯ, ಕಣ್ಣಿನ ಕೊಳಪರೆ ಮತ್ತು ಇಕ್ಕೆಗಳಿಂದ ವೈರಸ್ಸು ಹೊರಹಾಕುತ್ತದೆ. ಇದರಿಂದ ಒಂದು ಪಕ್ಷಿಯಿಂದ ಇನ್ನೊಂದು ಪಕ್ಷಿಗೆ ರೋಗ ಹರಡುತ್ತದೆ ಅಂತ ಎಚ್ಚರಿಕೆ ನೀಡಿದರು. mandya ಜಿಲ್ಲೆಯಲ್ಲಿ ಹಾಲಿ ಕಾರ್ಯನಿರ್ವಹಣೆಯಲ್ಲಿರುವ ನಾನೂರ ಇಪ್ಪತ್ತು ಬಾಯ್ಲರ್ ಕೋಳಿ ಫಾರಂಗಳಲ್ಲಿ ಸಾರ್ವಜನಿಕರು ಯಾವುದೇ ವದಂತಿಗಳಿಗೆ ಕಿವಿ ಕೊಡಬೇಡಿ, ಕೋಳಿ ಮಾಂಸವನ್ನು ಚೆನ್ನಾಗಿ ಬೇಯಿಸಿ ತಿನ್ನಬೇಕು ಅಂತ ಅವರು ಸಲಹೆ ನೀಡಿದರು. ಸಭೆಯಲ್ಲಿ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ ಸ್ವಾಮಿ, ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆ ಮೋಹನ್, ಪಶು ವೈದ್ಯಾಧಿಕಾರಿ ಡಾಕ್ಟರ್ ಸುರೇಶ್ ಸೇರಿದಂತೆ ಇನ್ನಿತರ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.
ಮೈಶುಗರ್ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಕಟಾವು ಮಾಡುವ ಸಂಬಂಧ ಮೇಸ್ತ್ರಿಗಳಿಗೆ ನೀಡಲಾಗಿದ್ದ ಮುಂಗಡ ಹಣ ವಿಚಾರವಾಗಿ ಹಣ ದುರುಪಯೋಗ ನಡೆದಿದೆ ಎಂದು ಇಲ್ಲ ಸಲ್ಲದ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾಗಿದೆ ಎಂದು ಮೈಸೂರಿನ ನಿಕಟಪೂರ್ವ ಕಬ್ಬು ಅಭಿವೃದ್ಧಿ ಅಧಿಕಾರಿ ಚಂದ್ರಶೇಖರ್ ಸ್ಪಷ್ಟನೆ ನೀಡಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಬ್ಬು ಕಟಾವು ಮೇಸ್ತ್ರಿಗಳಿಗೆ ಮುಂಗಡ ಹಣ ನೀಡುವ ಸಲುವಾಗಿ ಮೇಲಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ಕರೆದು ಮುಂಗಡ ಹಣದ ಭದ್ರತೆಗಾಗಿ ದಾಖಲಾತಿಗಳನ್ನು ಪಡೆಯಲಾಗಿತ್ತು ಎಂದರು. ಸದರಿ ದಾಖಲೆಗಳ ಪರಿಶೀಲನೆ ನಂತರ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಪ್ರಧಾನ ವ್ಯವಸ್ಥಾಪಕರಿಗೆ ಅನುಮೋದನೆಗೆ ನೀಡಿ ಪರಿಶೀಲನೆಯ ನಂತರವಷ್ಟೇ ಹಣಕಾಸು ವಿಭಾಗದಿಂದ ಕಂಪನಿಯ ಖಾತೆಯಿಂದಲೇ ಮೇಸ್ತ್ರಿಗಳ ಉಳಿತಾಯ ಖಾತೆಗೆ ಹಣ ಜಮೆ ಮಾಡಲಾಗಿದೆ ಎಂದು ಹೇಳಿದರು. ಮೇಸ್ತ್ರಿಗಳಿಗೆ ನೀಡಲಾಗಿದ್ದ ಮೂರು ಕೋಟಿ ಇಪ್ಪತ್ತ ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ಮುಂಗಡ ಹಣದಲ್ಲಿ ಎರಡು ಕೋಟಿ ಐವತ್ತೆಂಟು ಲಕ್ಷದ ಇಪ್ಪತ್ಮೂರು ಸಾವಿರದ ಏಳುನೂರ ಎಪ್ಪತ್ತಾರು ರು ವಸೂಲಾಗಿದ್ದು, ಎಪ್ಪತ್ತು ಲಕ್ಷದ ಐವತ್ತೊಂದು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ರು ಮೇಸ್ತ್ರಿಗಳಿಗೆ ಬಾಕಿ ಉಳಿದಿದೆ. ಅಲ್ಲದೆ ಮೈಶುಗರ್ ಯಂತ್ರೋಪಕರಣಗಳ ತಾಂತ್ರಿಕ ದೋಷದಿಂದ ಕಬ್ಬು ನುರಿಸದೆ ನಿರಂತರ ಕೆಲಸ ನೀಡಲಾಗುತ್ತಿಲ್ಲ ಎಂದು ಮಾಹಿತಿ ನೀಡಿದರು. ಬಾಕಿ ಉಳಿಸಿಕೊಂಡ ಒಟ್ಟು ನಲವತ್ಮೂರು ಮೇಸ್ತ್ರಿಗಳ ಪೈಕಿ ಇಪ್ಪತ್ತೊಂದು ಮಂದಿ ಸ್ಥಳೀಯರು, ಇಪ್ಪತ್ತೊಂದು ಮಂದಿ ಬಳ್ಳಾರಿಯ ಮೇಸ್ತ್ರಿಗಳಿದ್ದು, ಓರ್ವ ಮೃತಪಟ್ಟಿದ್ದಾರೆ. ಭದ್ರತೆಯ ದೃಷ್ಟಿಯಿಂದ ನಲವತ್ತೆರಡು ದೂರುಗಳನ್ನು ದಾಖಲಿಸಲಾಗಿದ್ದು, ಮತ್ತೆ ತಮ್ಮ ಕರ್ತವ್ಯ ನಿರ್ವಹಿಸುವ ಮುನ್ನ ಬಾಕಿ ಹಣ ವಸೂಲಿ ಮಾಡಲಾಗುವುದು ಎಂದು ಉತ್ತರ ನೀಡಿದರು. ಕಂಪನಿಗೆ ಎರಡು ವರ್ಷಗಳ ಅವಧಿಗೆ ಕರ್ತವ್ಯ ನಿರ್ವಹಿಸುವಂತೆ ಒಪ್ಪಂದ ಮಾಡಿಕೊಂಡಿದ್ದು, ಕಬ್ಬು ಅರೆಯುವ ವೇಳೆ ಕೆಲಸದಿಂದ ಬಿಡುಗಡೆ ಪಡೆಯದೆ ಕಬ್ಬು ಅರೆಯುವ ಕಾರ್ಯ ಮುಗಿಸಿ ಕೆಲಸದಿಂದ ಬಿಡುಗಡೆ ಪಡೆಯುವಂತೆ ಅಧ್ಯಕ್ಷರು ಮನವಿ ಮಾಡಿದ ಮೇರೆಗೆ ಕಬ್ಬು ಅರೆಯುವಿಕೆ ಕಾರ್ಯ ಮುಗಿಸಿ ಕರ್ತವ್ಯದಿಂದ ಬಿಡುಗಡೆಗೊಂಡಿದ್ದೇನೆ ಎಂದು ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದರು.
ನಿರ್ಧಾರದ ಮೇಲೆ ಎಲ್ಲ ಮೇಸ್ತ್ರಿಗಳನ್ನು ಕ ಕಂಪನಿಗೆ ಕರೆದು ಎಲ್ಲರ ಮು ಸಮ್ಮುಖದಲ್ಲಿ, ನನ್ನ ಮೇಲಾಧಿಕಾರಿಗಳು ಜಿ ಎಮ್ಮು, ಎಮ್ ಡಿ, ಅಧ್ಯಕ್ಷರು ಎಲ್ಲ ಸಮ್ಮುಖದಲ್ಲಿ ಸಭೆ ಕರೆಯಲಾಗಿರ್ತದೆ. ಸಭೆಯಲ್ಲಿ ನಿರ್ಣಯದಂತೆ ಅಲ್ಲಿ ಏನು ಸಭೆಯಲ್ಲಿ ನಿರ್ಣಯ ತಗೊಳ್ಳುತ್ತಾರೆ ಅದರಂತೆ ಸಂಬಂಧಪಟ್ಟ ಮೇಸ್ತ್ರಿಗಳಿಂದ ಎಲ್ಲ ದಾಖಲಾತಿಗಳನ್ನು ಪಡೆಯ ಪಡೆಯಲಾಗುತ್ತದೆ. ಪಡೆದು ಕರಾರು ಕೂಡ ಕೂಡ ಮಾಡ ಮಾಡಲಾಗುತ್ತದೆ. ಕರಾರು ಮಾಡಿದ ನಂತರ ಆಂತರಿಕ ಲೆಕ್ಕ ಪರಿಶೋಧಕರಿಗೆ ಎಲ್ಲ ದಾಖಲಾತಿಗಳನ್ನು ನೀಡಲಾಗುತ್ತದೆ. ತದನಂತರ ಅದರ ಅನುಮೋದನೆಗಾಗಿ ಎಮ್ ಡಿ ಮತ್ತು ಜಿ ಎಮ್ಗೆ ಅನುಮೋದನೆ ಕೊಡ್ತೀವಿ. ಕೊಟ್ಟ ನಂತರ ಅದು ಅನುಮೋದನೆ ನಂತರ ಮುಖ್ಯ ಹಣಕಾಸು ಅಧಿಕಾರಿಯವರಿಗೆ ಕೊ ದಾಖಲಾತಿಗಳನ್ನು ನೀಡುತ್ತೇವೆ. ತದನಂತರ ಅವರು ಪರಿಶೀಲಿಸಿ ಸಂಬಂಧಪಟ್ಟ ಮೇಸ್ತ್ರಿಗಳ ಅಕೌಂಟಿಗೆ ಸಂಪ ಕಂಪನಿಯ ಅಕೌಂಟಿಂದ ಮೇಸ್ತ್ರಿಗಳ ಅಕೌಂಟಿಗೆ ಹಣ ಜಮಾವಣೆಯಾಗುತ್ತೆ. ಒಟ್ಟಾರೆ ಇದುವರೆಗೆ ಮೂರು ಕೋಟಿ ಇಪ್ಪತ್ತೆಂಟು ಎಪ್ ಇಪ್ಪತ್ತೆಂಟು ಲಕ್ಷದ ಎಪ್ಪತ್ತೈ ಎಪ್ಪತ್ತೈದು ಸಾವಿರ ರೂಗಳನ್ನು ಮುಂಗಡ ಹಣವನ್ನು ನೀಡಲಾಗಿರುತ್ತದೆ. ಅದರಲ್ಲಿ ಎರಡು ಲಕ್ಷದ ಐವತ್ತೆಂಟು ಸಾವಿರದ ಇಪ್ಪತ್ತ್ಮೂರು ಸಾವಿರದ ಎಪ್ಪತ್ತಾರು ರಿಕವರಿಯಾಗಿ ಎಪ್ಪತ್ತು ಲಕ್ಷದ ಐವತ್ತೊಂದು ಸಾವಿರದ ಇನ್ನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಕಂಪನಿಗೆ ಬಾಕಿ ಬರಬೇಕಾಗಿರ್ತದೆ. ಈ ಕಂಪನಿ ಕಂಪನಿಗೆ ಎಲ್ಲ ಆ್ಯಕ್ಚುಲಿ ತಾವು ಹೇಳಿರೋ ನಾನು ವೀಕ್ಷಿರೋ ಪ್ರಕಾರ ನೀವು ಕೂಡ ಕೊಟ್ಟಿರೋ ಹಣಕ್ಕೇ ಲೇಬರ್ ಕಟ್ಕೊಂಡಿಲ್ಲ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ. ಯಾವುದು ಇದಕ್ಕೆ ಸತ್ಯ ಸತ್ಯಕ್ಕೆ ದೂರವಾಗಿರ್ತದೆ. ಎಲ್ಲ ಮೇಸ್ತ್ರಿ ಈ ಮೂರು ಮೇಸ್ತ್ರಿಗಳನ್ನು ಬಿಟ್ಟು ಎಲ್ಲ ಮೇಸ್ತ್ರಿಗಳನ್ನು ಕರೆ ಕರೆತಂದು ಕಬ್ಬನ್ನು ಕಟಾವು ಮಾಡಲಾಗಿರ್ತದೆ. ಅದರಲ್ಲಿ ಕೂಡ ಎಪ್ಪತ್ತು ಲಕ್ಷ ಉಳ್ಕೊಂಡಿರೋ ಕಾರಣ ಏನೆಂದರೆ ಯಂತ್ರೋಪಕರಣ ದುರಸ್ತಿ ಕಂಟಿನ್ಯೂಸ್ ನಿರಂತರವಾಗಿ ಕಬ್ಬು ನುರಿಸಿದ ಕಾರಣ ನಾವು ಕೆಲಸ ಕೊಡ್ ಕೊಡಲು ಸಾಧ್ಯವಾಗಲಿಲ್ಲ ಕಂಪನಿಯಿಂದ. ಆದ್ದರಿಂದ ಕಬ್ಬು ಹಣ ಉಳಿದು ಬೇರೆ ಕಾರ್ಖಾನೆಗಳಿಗೆ ಹೋಗಿರ್ತಾರೆ.
ಕಂಪನಿಗೆ ಪ್ರಾಮಾಣಿಕವಾಗಿ ನಿಷ್ಠತೆ, ದಕ್ಷತೆಯಿಂದ ಕರ್ತವ್ಯ ನಿರ್ವಹಿಸಿದ್ದು, ಯಾವುದೇ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡಿರುವುದಿಲ್ಲ. ಕೆಲ ಕಿಡಿಗೇಡಿಗಳು ವಿನಾಕಾರಣ ನನ್ನ ವಿರುದ್ಧ ಆರೋಪ ಮಾಡಿದ್ದು, ಆಧಾರ ಸಹಿತ ನಿರೂಪಿಸದೇ ಇದ್ದಲ್ಲಿ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡುತ್ತೇನೆ ಎಂದು ಎಚ್ಚರಿಸಿದರು.
ವಿದ್ಯುತ್ ಮಾರ್ಗದ ದುರಸ್ತಿಗಾಗಿ ಕಂಬವೇರಿದ್ದ ಚೆಸ್ಕಾಂನ ಲೈನ್ಮ್ಯಾನ್ಗೆ ಇದ್ದಕ್ಕಿದ್ದಂತೆ ವಿದ್ಯುತ್ ಹರಿದು ಸ್ಥಳದಲ್ಲೇ ಸಾವನ್ನಪ್ಪಿರುವ ದುರ್ಘಟನೆ ಮಳವಳ್ಳಿ ತಾಲೂಕಿನ ಶಿವನ ಸಮುದ್ರದ ಬಳಿ ಜರುಗಿದೆ.
ವಿದ್ಯುತ್ ಮಾರ್ಗದ ದುರಸ್ತಿಗಾಗಿ ಕಂಬವೇರಿದ್ದ ಚೆಸ್ಕಾಂನ ಲೈನ್ ಮ್ಯಾನ್ಗೆ ಇದ್ದಕ್ಕಿದ್ದಂತೆ ವಿದ್ಯುತ್ ಹರಿದು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆಯೊಂದು ಮಳವಳ್ಳಿ ತಾಲೂಕಿನ ಶಿವನ ಸಮುದ್ರದ ಬಳಿ ಜರುಗಿದೆ.
ಶಿವನಸಮುದ್ರ ಭಾಗದಲ್ಲಿ ಲೈನ್ಮ್ಯಾನ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಮೂವತ್ತೆರಡು ವರ್ಷದ ಹರ್ಷದ್ ಎಂಬಾತನೇ ಮೃತಪಟ್ಟ ದುರ್ದೈವಿಯಾಗಿದ್ದು, ಶುಕ್ರವಾರ ಮಧ್ಯಾಹ್ನ ಒಂದು ಮೂವತ್ತರ ಸಮಯದಲ್ಲಿ ಈ ಅವಘಡ ಸಂಭವಿಸಿದೆ. ಶಿವನಸಮುದ್ರ ತಿರುವಿನ ಪಕ್ಕದಲ್ಲೇ ವಿದ್ಯುತ್ ಕಂಬವೇರಿದ್ದ ಹರ್ಷದ್ ವಿದ್ಯುತ್ ಮಾರ್ಗದ ದುರಸ್ತಿ ಕಾರ್ಯದಲ್ಲಿ ತೊಡಗಿರುವಾಗಲೇ ಎಲ್ಸಿ ತೆಗೆದುಕೊಂಡಾದಾಗ್ಯೂ ಏಕಾಏಕಿ ವಿದ್ಯುತ್ ಹರಿದು ಈತ ಸ್ಥಳದಲ್ಲೇ ಮೃತಪಟ್ಟರೆಂದು ವರದಿಯಾಗಿದೆ. ಸ್ಥಳಕ್ಕೆ ದೌಡಾಯಿಸಿರುವ ಚೆಸ್ಕಾಂನ ಹಿರಿಯ ಅಧಿಕಾರಿಗಳು ಘಟನೆ ಕುರಿತು ಮಾಹಿತಿ ಪಡೆದುಕೊಂಡಿದ್ದಾರೆ. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿರುವ ಬೆಳಕವಾಡಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಶವವನ್ನು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ಸಾಗಿಸಲಾಗಿದ್ದು, ಆಸ್ಪತ್ರೆಯ ಆವರಣದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಪತ್ರಿಕಾ ರಂಗದಲ್ಲಿ ಅನನ್ಯ ಸೇವೆಯನ್ನು ಸಲ್ಲಿಸಿರುವ ಸಂಜೆ ಮಿತ್ರ ಪತ್ರಿಕೆಯ ಸಂಪಾದಕರಾದ ಬಸವರಾಜ ಹೆಗಡೆಯವರನ್ನ ಸನ್ಮಾನಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ವೆಂಕಟಗಿರಿಯಯ್ಯ ಪ್ರಶಂಸೆ ವ್ಯಕ್ತಪಡಿಸಿದರು.
Mandya ನಗರದ ಗುಡ್ ಶೆಫರ್ಡ್ ಶಿಕ್ಷಣ ಟ್ರಸ್ಟ್ ವತಿಯಿಂದ ಹಿರಿಯ ರಾಜಕಾರಣಿ ಹಾಗೂ ಪತ್ರಕರ್ತ ಎಚ್ ವೀರಣ್ಣಗೌಡ ಪ್ರಶಸ್ತಿಗೆ ಭಾಜನರಾಗಿರುವ ಪತ್ರಿಕಾ ಛಾಯಾಗ್ರಾಹಕ ಬಸವರಾಜ ಹೆಗಡೆ ಅವರಿಗೆ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ವೆಂಕಟಗಿರಿಯಯ್ಯ ಅವರು, ಸುದ್ದಿಗಳ ಬಗ್ಗೆ ಚಿಂತಿಸಿ ಸಮಾಜಕ್ಕೆ ಪೂರಕವಾದ ವಿಷಯವನ್ನು ವಿತರಿಸುವ ಮೂಲಕ ಪತ್ರಿಕಾ ರಂಗದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ ಹೆಗಡೆಯವರು. ಇವರ ಸೇವೆ ನಿರಂತರವಾಗಿ ನಡೆಯಲಿ ಅಂತ ಹೇಳಿದರು.
ಬಸವರಾಜ ಹೆಗಡೆ ಅವರು ನಾನು ಚಳುವಳಿಯಲ್ಲಿ ಇದ್ದಾಗಿನಿಂದಲೂ ಅವರು ಛಾಯಾಗ್ರಾಹಕರಾಗಿ, ಪತ್ರಿಕೆಯ ಒಡನಾಡಿಗಳಾಗಿ ಮತ್ತು ಹೊಸ ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಇವತ್ತು ಒಂದು ಮೇರು ವ್ಯಕ್ತಿತ್ವ ಬೆಳೆದಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಪತ್ರಕರ್ತರ ಕಾರ್ಯನಿರತ ಪತ್ರಕರ್ತರ ಸಂಘ ಅವ್ರಿಗೆ ಒಂದು ವಿಶೇಷವಾದ ಪ್ರಶಸ್ತಿಯನ್ನು ಅವರಿಗೆ ಕೊಡಮಾಡಲ್ಪಟ್ಟು ಇವತ್ತು ಅವರೆಲ್ಲರಿಗೂ ನಮ್ಮ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇಂಥ ಒಂದು ಸಂದರ್ಭ ಏನಿದೆ ಅಂದ್ರೆ, ಅವ್ರಿಗೆ ಯಾಕೆ ಈ ಈ ಪ್ರಶಸ್ತಿ ಅವ್ರಿಗೆ ದಕ್ತು ಅಂದ್ರೆ, ಅತ್ಯಂತ ಸಾಮಾಜಿಕ ಕಳಕಳಿ ಉಳ್ಳಂತ ಮನಸ್ಥಿತಿಯಿಂದಾಗಿ ಮತ್ತೆ ಆ ಸಾಮಾಜಿಕ ಅವಮಾನಗಳನ್ನ ಅನುಭವಿಸ್ತಿದ್ದ ಕಾರಣಕ್ಕಾಗಿ.
ಕಾರ್ಯಕ್ರಮದಲ್ಲಿ ಸಾಡೆ ಸ್ಮಾರಕ ದೇವಾಲಯದ ಕಿರಿಯ ಸಭಾಪಾಲಕ ವಿಜಯ್, ಪತ್ರಕರ್ತ ಶಶಿಧರ್ ಕಾಡುಕೊತ್ತನಹಳ್ಳಿ, ಗುಡ್ ಶೆಫರ್ಡ್ ಶಿಕ್ಷಣ ಸಂಸ್ಥೆಯ ಟ್ರಸ್ಟ್ ಅಧ್ಯಕ್ಷರಾದ ಜಾರ್ಜ್ ಮೋಹನ್ ಕುಮಾರ್, ಶಾಲಾ ಶಿಕ್ಷಣ ಟ್ರಸ್ಟ್ನ ಮೋರಿಸ್ ಜಯಕುಮಾರಿ, ಥಾಮಸ್ ಬೆಂಜಮಿನ್ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಹೆಗಡೆಯವರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು.
ಪಾಂಡವಪುರ ಪಟ್ಟಣದಲ್ಲಿ ಪಾಂಡವಪುರ ಪೊಲೀಸ್ ಠಾಣೆ ವತಿಯಿಂದ ಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಪಾಂಡವಪುರ ಪಟ್ಟಣದಲ್ಲಿ ಪಾಂಡವಪುರ ಪೊಲೀಸ್ ಠಾಣೆ ವತಿಯಿಂದ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಉಚ್ಚ ನ್ಯಾಯಾಲಯದ ಆದೇಶಕ್ಕೆ ಸಂಬಂಧಿಸಿದಂತೆ ಒಂಬತ್ತು ತಿಂಗಳ ಮೇಲ್ಪಟ್ಟ ಎಲ್ಲ ಮಕ್ಕಳನ್ನು ವಾಹನದಲ್ಲಿ ಕರೆದುಕೊಂಡು ಹೋಗುವಾಗ ಕಡ್ಡಾಯವಾಗಿ ಸವಾರರು ಮತ್ತು ಮಕ್ಕಳಿಗೆ ಹೆಲ್ಮೆಟ್ ಮತ್ತು ಸುರಕ್ಷತಾ ಕ್ರಮವನ್ನು ಪಾಲಿಸುವ ಬಗ್ಗೆ ಜಾಗೃತಿ ಮೂಡಿಸಲಾಗಿತ್ತು. ಹದಿನೆಂಟು ವರ್ಷ ಒಳಗಿನ ಮಕ್ಕಳು ವಾಹನ ಚಲಾಯಿಸಿದರೆ ಇಪ್ಪತ್ತೈದು ಸಾವಿರ ದಂಡ ಮತ್ತು ಮೂರು ತಿಂಗಳ ಜೈಲು ಶಿಕ್ಷೆ ಮತ್ತು ಮಕ್ಕಳಿಗೆ ವಾಹನಗಳನ್ನು ಚಲಾಯಿಸಲು ಕೊಟ್ಟರೆ ಪೋಷಕರೇ ನೇರ ಜವಾಬ್ದಾರರಾಗುತ್ತಾರೆ ಅಂತ ಅರಿವು ಮೂಡಿಸಲಾಯಿತು. ಯಾವುದೇ ಸಂದರ್ಭದಲ್ಲಿ ಸಹಾಯವಾಣಿ ನೂರ ಹನ್ನೆರಡಕ್ಕೆ ಕರೆ ಮಾಡಿ ಸಾರ್ವಜನಿಕರು ಸಹಕರಿಸಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಸ್ಐ ಮಹಾದೇವ್ ಅವರು ಸುರಕ್ಷತೆ ಬಗ್ಗೆ ಅರಿವು ಮೂಡಿಸಿದರು.
ಹೆಲ್ಮೆಟ್ ನೀವು ಹಾಕಬೇಕು. ಹೆಲ್ಮೆಟ್ ಹಾಕೋದೇ ನೋಡಿ, ಹೆಲ್ಮೆಟ್ ಹಾಕೊಂಡ್ರೆ ನಿಮ್ಮ ತಲೆನೂ ಕಾಪಾಡುತ್ತೆ, ನಿಮ್ಮ ಪ್ರಾಣ ಕಾಪಾಡುತ್ತೆ. ಏನೋ ಒಂದು ಆಕ್ಸಿಡೆಂಟ್ ಆದಾಗ ಕೈ ಕಾಲು ಮುರಿದವ್ರು ಏನೋ ಮಾಡ್ಬೋದು. ಹೆಲ್ಮೆಟ್ ಆಯಿತು, ಹೆಲ್ಮೆಟ್ ಹಾಕೊಳ್ಳಿ, ಕಂಪಲ್ಸರಿ ಆದೇಶ ಮಾಡಬೇಕು. ಮತ್ತು ಹೆಲ್ಮೆಟ್ ಹಾಕದೆ ನೀವು ತಂದೆ ನಿಮ್ಮ ಮಕ್ಕಳುಗಳಿಗೆ, ಹದಿನೆಂಟು ವರ್ಷ ಆಗಿರೋ ಮಕ್ಕಳಿಗೆ ನೀವು ಏನಾರ ಗಾಡಿ ಕೊಟ್ಟರೆ ಮೂರು ವರ್ಷ ಜೈಲು, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಬೀಳುತ್ತೆ. ಮತ್ತು ಈಗಿನ ಆದೇಶ ಪ್ರಕಾರ ಒಂಬತ್ತು ತಿಂಗಳು ಮೇಲ್ಪಟ್ಟ ಮಕ್ಕಳಿಗೂ ಸುಧಾ ಹೆಲ್ಮೆಟ್ ಹಾಕಬೇಕು ಅಂತ ಹೈಕೋರ್ಟ್ ಆದೇಶ ಇದೆ.
ದಯವಿಟ್ಟು ನೋಡಿ, ಎಲ್ಲ ಇದು ಅರ್ಥ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಗಾಡಿಗಳಿಗೆ insurance compulsory, D L, helmet ಇಷ್ಟಾರ ಇರಬೇಕು minimum. Helmet, D L, R C ಇಷ್ಟಿದ್ರೆ ಒಂದು ಪರವಾಗಿಲ್ಲ. ಇದು ಕಂಪಲ್ಸರಿ ಮಾಡಿ. ಇದು ಇದು ನೀವು ಸೇಫಾಗಿದ್ದರೆ ನಿಮ್ಮ ಹೆಂಡತಿ ಮಕ್ಕಳು ಸೇಫಾಗಿರ್ತಾರೆ. ಹಾಂ ಏನು.
ಈ ಸಂದರ್ಭದಲ್ಲಿ ಪ್ರಸನ್ನಕುಮಾರ್, ತೋಸಿಫ್ ಸೇರಿದಂತೆ ಅನೇಕ ಸಿಬ್ಬಂದಿ ಮತ್ತು ನಾಗರಿಕರು ಪಾಲ್ಗೊಂಡಿದ್ದರು.
ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರರವರು ಶೋಕಿಗಾಗಿ ನಾಟಿ ಮಾಡುವ ಮೂಲಕ ಪ್ರಚಾರ ಪಡೆಯುತ್ತಿದ್ದಾರೆ ಎಂದು ಮದ್ದೂರು ಶಾಸಕ ಕೆಎಂ ಉದಯ್ ಲೇವಡಿ ಮಾಡಿದರು.
ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರರವರು ಶೋಕಿಗಾಗಿ ನಾಟಿ ಮಾಡುವುದರ ಮೂಲಕ ಪ್ರಚಾರ ಪಡೆದಿದ್ದಾರೆ ಅಂತ ಶಾಸಕ ಕೆಎಂ ಉದಯ್ ತಿಳಿಸಿದರು.
ಉತ್ತರ ಕರ್ನಾಟಕ ಅನ್ಯಾಯ, mandya ಜಿಲ್ಲೆಯಲ್ಲಿ ಬಂದು ಕಾಮಗಾರಿ ಇದು ಮಾಡ್ತಾ ಇರೋದು, ಪೂಜೆ ಮಾಡ್ತಾ ಇರೋದು, ನಾಟಿ ಮಾಡ್ತಾ ಇರೋದು. ಉತ್ತರ ಕರ್ನಾಟಕ ಅನ್ಯಾಯ ಆಗಿದ್ರೆ mandya ಜಿಲ್ಲೆ ಪ್ರಸ್ತಾಪನೆ ಮಾಡಲಿಲ್ಲ ಅವರು.
ಈಗ ಅವರೆಲ್ಲ ಸೋಕಿಗೆ ಬರೋರು. ಮಂಡ್ಯದಲ್ಲಿ ಸಮಸ್ಯೆ ಏನಿದೆ, ಮಂಡ್ಯದಲ್ಲಿ ಹುಟ್ಟು ಬೆಳೆದವರೇ ಎಷ್ಟೋ ಜನ ಇನ್ನೂ ನಮ್ಮ ರೈತರ ಸಮಸ್ಯೆನ ತಿಳ್ಕೊಂಡಿಲ್ಲ ಎಷ್ಟೋ ಜನ. ಇವರೆಲ್ಲೋ ಸಿಟಿಲಿರೋರು, ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಓದ್ಕೊಂಡು ಬಂದವರು, ಇವರೆಲ್ಲ ಸಮಸ್ಯೆನ ತಿಳ್ಕೊಳಕ್ಕಾಗುತ್ತಾ? ಏನೋ ಒಂದು ಚಟ ಅವ್ರಿಗೂ ಸೋಕಿ ಪೇಪರಲ್ಲಿ ನ್ಯೂಸ್ ಬರ್ಬೇಕು, ನಿಮ್ಮಂಥವ್ರು ಕ್ಯಾಮ್ರಾ ಹಿಡ್ಕೊ ಕಾಯ್ತಾ ಇರ್ತೀರಿ, ಒಂದು ಸುದ್ದಿ ಮಾಡ್ತೀರಿ.
ಸ್ವಾಮಿ, mandya mandya ಜಿಲ್ಲೆದು ಮಾತಾಡ್ಬೇಕು, ಅರ್ಥನೇ ಮಾತಾಡ್ಬೇಕಾದವರು.
ನಾನು ಹೇಳ್ತಾ ಇದ್ದೀನಲ್ವಾ, ಈಗ ನಿಜವಾಗಿ ಸಮಸ್ಯೆ ಇರ್ತವರು ಅದ್ರ ಸಮಸ್ಯೆ ಬಗ್ಗೆ ಮಾತಾಡ್ತಾರೆ, ಹೋರಾಟ ಮಾಡ್ತಾರೆ.
ಉತ್ತರ ಕರ್ನಾಟಕ ಮಾತಾಡ್ ಪ್ರಸ್ತಾಪ.
ಸೋಕಿಗೆ ಬರೋರ್ಗೆ ಏನು ಗೊತ್ತಿರ್ತದ್ರೆ, ನಿಮ್ಮ ಹತ್ರ ಒಂದು ಫೋಟೋ ತೆಗೆಸ್ಕೋಬೇಕು, ಇಂಥ ಕಡೆ ಹೋಗಿದ್ದ ಅಂತ ಅವ್ರಿಗೊಂದು ಸುದ್ದಿ ಆಗಬೇಕು ಅಷ್ಟೇ. ಹೌದು
ಸರಿ, ಗ್ಯಾರಂಟಿ ಯೋಜನೆ ಬಗ್ಗೆ ವಾಪಸ್.
ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಅಡ್ಡ ರಸ್ತೆಯಲ್ಲಿ ನಾಲ್ಕು ಪಾಯಿಂಟ್ ತೊಂಬತ್ತೊಂಬತ್ತು ಕೋಟಿ ರು ವೆಚ್ಚದ ಕೆರಗೂಡು ಶಾಖಾ ನಾಲೆಯಡಿ ಬರುವ ಇಪ್ಪತ್ನಾಲ್ಕನೇ ವಿತರಣಾ ನಾಲೆಯ ನಾಲ್ಕನೇ ಮೈನರ್ ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಅವರ ಪಕ್ಷದಲ್ಲಿ ಕಿತ್ತಾಡಿಕೊಳ್ಳುತ್ತಿದ್ದಾರೆ. ಹೀಗಿರುವಾಗ ನಮ್ಮ ಪಕ್ಷದ ಸರ್ಕಾರದ ಯೋಜನೆಗಳ ವಿಷಯದಲ್ಲಿ ಮಾತನಾಡ್ತಾರೆ. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕೆಲಸಗಳಾಗುತ್ತಿಲ್ಲ ಎನ್ನುತ್ತಾರೆ. ಈಗ ಗುದ್ದಲಿ ಪೂಜೆ ಮಾಡಿದ್ದು ಅಭಿವೃದ್ಧಿ ಕೆಲಸವಲ್ಲವೇ ಅಂತ ಪ್ರಶ್ನೆ ಮಾಡಿದರು. ಹಲವು ದಿನಗಳಿಂದ ನನ್ನ ಕ್ಷೇತ್ರ ಸೇರಿದಂತೆ ಇನ್ನು ಹದಿನೈದು ಕ್ಷೇತ್ರದಲ್ಲಿ ನೂರಾರು ಕೋಟಿ ರೂಪಾಯಿಗಳ ಹಲವಾರು ಕಾಮಗಾರಿಗಳಿಗೆ ಚಾಲನೆ ನೀಡಬೇಕಾಗಿದೆ. ಇವೆಲ್ಲ ಅಭಿವೃದ್ಧಿ ಕೆಲಸಗಳಲ್ವೇ ಅಂತ ವಿಜಯೇಂದ್ರ ಹಾಗೂ ವಿಪಕ್ಷ ನಾಯಕರ ವಿರುದ್ಧ ಹರಿಹಾಯ್ದರು. ಪ್ರಸ್ತುತ ಮಂಡನೆಯಾಗಲಿರುವ ರಾಜ್ಯ ಬಜೆಟ್ನಲ್ಲಿ ಮದ್ದೂರು ಪಟ್ಟಣದ ಪೇಟೆ ಬೀದಿ ವಿಸ್ತರಣೆ, ಕೆಮ್ಮಣ್ಣು ನಾಲೆ ಅಭಿವೃದ್ಧಿ, ವಿದ್ಯುತ್ ವಿತರಣಾ ಕೇಂದ್ರ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನ ನೀಡುವ ಭರವಸೆ ಇದೆ ಅಂತ ಅವರು ಹೇಳಿದರು.
ನಾನು ಕೊಟ್ಬಿಟ್ಟೆ ಜೋಬಿಂದ ಅಂತ ಸುಳ್ಳು ಹೇಳೋಕೆ ಅವಶ್ಯಕತೆ ಇಲ್ಲ. ಅಕೌಂಟ್ಗೆ ಹೋಯ್ತಾ ಅದಲ್ವಾ, ದಾಖಲೆ ಇದೆ.
ಸರ್, ನಿಮ್ಮ ಸರ್ಕಾರದಲ್ಲೂ ಕಮಿಷನ್ ವಿಚಾರ ಪ್ರಸ್ತಾವ ಬರ್ತಾ ಇದೆ.
ಕಮಿಷನ್ ಈಗ ನೋಡ್ರಿ, ಈಗ ಆಯಿತು ಅವ್ರ ಮಾತಿಗೆ ಬರುವ, ಅವ್ರು ಹೇಳ್ತಾರೆ ಅಭಿವೃದ್ಧಿನೇ ಆಗಲ್ಲ, ಇವ್ರ ಹತ್ರ ದುಡ್ಡಿಲ್ಲ ಅಂತ. ಕಮಿಷನ್ ಎಲ್ಲಿಂದ ತಗೋತಾರೆ? ಅವ್ರು ಹೇಳೋದಕ್ಕೆ ಕಮಿಷನ್ ಎಲ್ಲಿಂದ ತಗೊಳಕ್ಕಾಯ್ತದೆ? ಈ ಗ್ಯಾರಂಟಿ ಇಲ್ಲ, ಎಲ್ಲ ನೇರವಾಗಿ ಪ ಫಲಾನುಭವಿಗಳಿಗೆ ಹೋಯ್ತದೆ, ಎಲ್ಲಿಂದ ಕಮಿಷನ್ ತಗೊಳಕ್ಕಾಯ್ತದೆ? ಇದರಲ್ಲೇನು ಗ್ಯಾರಂಟಿ ಯೋಜನೆಯಲ್ಲಿ ಮಧ್ಯವರ್ತಿಗಳಿದ್ದಾರಾ?
ಮತ್ತು ಅದೇ ಆಧಾರ ಇಲ್ಲ ಅವ್ರು ಹೇಳ್ತಾರೆ ಸರ್ ಅದು.
ಅಲ್ಲ, ಅವ್ರಿಗೆ ಏನ್ರಿ ವಿರೋಧ ಪಕ್ಷದಲ್ಲಿ ಕೆಲಸ ಇರಲ್ಲ, ನಿರುದ್ಯೋಗ ನಿರುದ್ಯೋಗಿಗಳು ನಿರುದ್ಯೋಗಿಗಳು ಆಗಿದ್ದಾರೆ. ಏನೋ ಒಂದು ಹೇಳ್ಬೇಕು, ಅಪರ ಅಪವಾದ ಒರೆಸ್ಬೇಕು, ಒರೆಸ್ತಾರಷ್ಟೇ. ಅದಕ್ಕೆಲ್ಲ ಏನು ಜನ ಸೊಪ್ಪು ಹಾಕಲ್ಲ, ಜನರು ಬುದ್ಧಿವಂತರಿದ್ದಾರೆ, ಯಾರು ಏನು ಮಾಡ್ತಾರೋ ಏನು ಮಾಡಲ್ಲ ಅನ್ನೋದು ತಿಳ್ಕೊಂಡಿದ್ದಾರೆ.
ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕ ಹರೀಶ್, ಸಾಯಿನಾ ತಾಜ್, ಶೋಭಾ, ಗೋಪಿ, ತಿಮ್ಮೇಗೌಡ, ಬಾಬು, ಸುಧಾಕರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಬೆಂಗಳೂರಿನಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ನಡೆಯಲಿರುವ ಭಾರತ್ ಪ್ರಿಂಟ್ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದ ಅಂಗವಾಗಿ ಜಾಗೃತಿ ಅಭಿಯಾನ ಕಾರ್ಯಕ್ರಮವು ಮಾರ್ಚ್ ಇಪ್ಪತ್ತೊಂಬತ್ತರಂದು mandyaದಲ್ಲಿ ನಡೆಯಲಿದೆ ಎಂದು mandya ಜಿಲ್ಲಾ ಮುದ್ರಣಕಾರರ ಸಂಘದ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಪ್ಪತ್ತೈದು ವರ್ಷಗಳ ನಂತರ ಬೆಂಗಳೂರಿನಲ್ಲಿ ಮತ್ತೆ ನೂತನ ತಂತ್ರಜ್ಞಾನವುಳ್ಳ ಮುದ್ರಣ ಯಂತ್ರಗಳ ಎಕ್ಸ್ಪೋ ಕಾರ್ಯಕ್ರಮವನ್ನು All India Federation of Master Printers ಹಾಗೂ ಕರ್ನಾಟಕ ರಾಜ್ಯ ಪ್ರಿಂಟರ್ಸ್ ಅಸೋಸಿಯೇಷನ್ ವತಿಯಿಂದ ನಡೆಸಲಾಗುತ್ತಿದೆ ಎಂದರು. ನವನವೀನ ತಂತ್ರಜ್ಞಾನವುಳ್ಳ ಮುದ್ರಣ ಯಂತ್ರಗಳ ಬಗ್ಗೆ ಜಾಗೃತಿ ನೀಡಲು ನಡೆಸಲಾಗುತ್ತಿರುವ ಸದರಿ ಜಾಗೃತಿ ಜಾಥಾ mandya ಪ್ರವೇಶಿಸಲಿದ್ದು, ಮಾರ್ಚ್ ಒಂಬತ್ತರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಕರ್ನಾಟಕ ಸಂಘದ ಸಭಾಂಗಣದಲ್ಲಿ ಬೆಂಗಳೂರು ಮತ್ತು ಮುಂಬೈ ಮುದ್ರಣ ಸಂಸ್ಥೆಗಳ ಮುಖ್ಯಸ್ಥರುಗಳು ವಸ್ತು ಪ್ರದರ್ಶನದ ಬಗ್ಗೆ ಮಾಹಿತಿ ನೀಡಲಿದ್ದಾರೆ ಎಂದು ಹೇಳಿದರು. ವಸ್ತು ಪ್ರದರ್ಶನದ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾರತ್ ಪ್ರಿಂಟ್ ಎಕ್ಸ್ಪೋದ ಸಹ ಅಧ್ಯಕ್ಷ ತುಷಾರ್ ವಿ ದೋಟೆ, ಕರ್ನಾಟಕ ರಾಜ್ಯ ಪ್ರಿಂಟರ್ಸ್ ಅಸೋಸಿಯೇಷನ್ನ ಅಧ್ಯಕ್ಷ ಅಶೋಕ್ ಕುಮಾರ್, ಸಹಕಾರ ಸಮಿತಿಯ ಅಧ್ಯಕ್ಷ ಮಹೇಶ್ ಕುಮಾರ್, ಸಮಿತಿಯ ಸಹಕಾರ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಪ್ರವೀಣ್ ಕುಮಾರ್, ಜಿಲ್ಲಾ ಸಂಯೋಜಕ ಎಂಎಸ್ ಸತೀಶ್, mandya ಜಿಲ್ಲಾ ಮುದ್ರಣಕಾರರ ಸಂಘದ ಗೌರವ ಅಧ್ಯಕ್ಷ ಎಂಎಸ್ ಶಿವಪ್ರಕಾಶ್, mandya ಜಿಲ್ಲಾ ಮುದ್ರಣಕಾರರ ಸಂಘದ ಅಧ್ಯಕ್ಷ ಜೆ ಲಕ್ಷ್ಮೀನಾರಾಯಣ್ ಉಪಸ್ಥಿತರಿರಲಿದ್ದಾರೆ ಎಂದು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಭಾರತ್ ಆಯುಷ್ಮಾನ್ ಕಾರ್ಡ್ ಮತ್ತು ಕಾರ್ಮಿಕ ಇಲಾಖೆಯ ಶ್ರಮಿಕ್ ಕಾರ್ಡ್ ಮಾಡಿಸುವ ಕಾರ್ಯಕ್ರಮ ಎಂದು ಮಾಹಿತಿ ನೀಡಿದರು.
ಇವತ್ತಿನ ಆಧುನಿಕತೆಯ ತಂತ್ರಜ್ಞಾನ, ಮುದ್ರಣ ಇರ್ಬೋದು, ಒಂದು ಬೈಂಡಿಂಗ್ ಇರ್ಬೋದು, ಅಥವಾ ಫೋಲ್ಡಿಂಗ್ ಇರ್ಬೋದು, ಅಥವಾ ಎಂಬೋಸಿಂಗು, ಎಲ್ಲ ರೀತಿ ಲ್ಯಾಮಿನೇಷನ್, ಏನು ತಂತ್ರಜ್ಞಾನ ಮುದ್ರಣದಲ್ಲಿ ಏನೇನು ತಂತ್ರಜ್ಞಾನ ಅದೆಲ್ಲ ಮಿಷಿನ್ಗಳಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಸಾಫ್ಟ್ವೇರ್ಗಳಾಗಲಿ ಎಲ್ಲನೂ ಒಂದು ಒಂದು ಪ್ರದರ್ಶನ ನಡೀತಾ ಇದೆ. ಇದ್ರ ಬಗ್ಗೆ ನಮ್ಮ ಏನು All India Federation of Master Printers ಮತ್ತು ಕರ್ನಾಟಕ ಪ್ರಿಂಟರ್ಸ್ ಅಸೋಸಿಯೇಷನ್ ಬೆಂಗಳೂರು ಈ ಒಂದು ಸಹಯೋಗ ತೊಗೊಂಡು ಈ ಒಂದು ಕಾರ್ಯಕ್ರಮ ನಡ್ತಾರೆ. ಹಾಗಾಗಿ ಈ ಒಂದು ಎಕ್ಸ್ಪೋ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ಅವರು ಎಲ್ಲ ಜಿಲ್ಲೆಗಳಲ್ಲೂ ಜಾಗೃತಿ ಅಭಿಯಾನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ mandyaಕ್ಕೆ, mandya ಜಿಲ್ಲಾ ಮುದ್ರಣಕಾರರಿಗೆಲ್ಲರಿಗೂ ಈ ಒಂದು ತಿಳಿಸೋಕ್ಕೋಸ್ಕರ ಅವರು ಇದೇ ಭಾನುವಾರ ಅಂದರೆ ಒಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಕರ್ನಾಟಕ ಸಂಘದ ಕೆ ವಿ ಎಸ್ ಸಭಾಂಗಣಕ್ಕೆ ಬಂದು ಒಂದು ಒಂದು ಜಾಗೃತಿ ಅಭಿಯಾನ, ಅಂದರೆ ಯಾವ ರೀತಿ ವಸ್ತು ಪ್ರದರ್ಶನ ಇರುತ್ತೆ, ಏನೇನು ತಂತ್ರಜ್ಞಾನ ಬರ್ಬೋದು, ಅದರಿಂದ ನಿಮಗೆಲ್ಲ ಏನು ಉಪಯೋಗ ಆಗ್ಬೋದು ಅನ್ನೋದನ್ನು ತಿಳಿ ಹೇಳೋಕ್ಕೋಸ್ಕರ ಅವರು ತುಷಾರ್ ಅಂತೇಳಿ ಕೋ ಚೇರ್ಮನ್ನು ಭಾರತ್ ಪ್ರಿಂಟ್ ಎಕ್ಸ್ಪೋ ಅವರು ಬಾಂಬೆ ಅವರು ಅವ್ರು ಬರ್ತಾ ಇದ್ದಾರೆ. ಆಮೇಲೆ ಅಶೋಕ್ ಕುಮಾರ್ ಪ್ರಿಂಟರ್ಸ್ ಅಸೋಸಿಯೇಷನ್ ಬ್ಯಾಂಗ್ಳೂರು ಅವರು ಬರ್ತಾ ಇದ್ದಾರೆ. ಹಾಗೆ ಮಹೇಶ್ ಕುಮಾರ್ ಚೇರ್ಮನ್ನು ಕರ್ನಾಟಕ ರಾಜ್ಯ ಸಂಚಾಲಕರು ಅವರು ಬರ್ತಾ ಇದ್ದಾರೆ. ಹಾಗೆ ಪ್ರವೀಣ್ ಕುಮಾರ್ ಅಂತ mandya ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರೆಸ್ನವರು ಅವರಿಗೆ ಮಾಹಿತಿ ತಲುಪದೇ ಸಹ ಈ ಮಾಧ್ಯಮದಲ್ಲಿ ಗೊತ್ತಾಗಿ ಅವರು ಒಂದು ಕಾರ್ಯಕ್ರಮಕ್ಕೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ.
ಗೋಷ್ಠಿಯಲ್ಲಿ ಜಿಲ್ಲಾ ಮುದ್ರಣಕಾರರ ಸಂಘದ ಗೌರವ ಅಧ್ಯಕ್ಷ ಎಂಎಸ್ ಶಿವಪ್ರಕಾಶ್, ಜಿಲ್ಲಾ ಸಂಯೋಜಕ ಎಂಎಸ್ ಸತೀಶ್, ಜಿಲ್ಲಾ ಕಾರ್ಯದರ್ಶಿ ರವೀಂದ್ರ ಇದ್ದರು.
ಕೆಆರ್ಪೇಟೆ ತಾಲೂಕು ಹೊಸ ಹೊಳಲು ಗ್ರಾಮದ ಪ್ರಾಚೀನ ಹೊಯ್ಸಳ ಶಿಲ್ಪಕಲೆ ವಿಶಿಷ್ಟವಾದ ಸುಂದರ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿರುವ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಬ್ರಹ್ಮ ರಥೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ಕೆಆರ್ಪೇಟೆ ತಾಲೂಕು ಹೊಸಹೊಳಲು ಗ್ರಾಮದ ಪ್ರಾಚೀನ ಹೊಯ್ಸಳ ಶಿಲ್ಪಕಲೆ ವಿಶಿಷ್ಟವಾದ ಸುಂದರ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಬ್ರಹ್ಮ ರಥೋತ್ಸವವು ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ನಡೆಯಿತು. ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ರಥೋತ್ಸವದ ಅಂಗವಾಗಿ ರಥೋತ್ಸವದಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿಯ ವಿಗ್ರಹವನ್ನು ಕುರುಳಿಸಿ ವಿವಿಧ ಬಗೆಯ ಹೂಗಳನ್ನು ಅಲಂಕರಿಸಿ ತಾಲೂಕಿನ ದಂಡಾಧಿಕಾರಿಗಳಾದ ಅಶೋಕ್ ರವರು ವಿಶೇಷ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ರಥೋತ್ಸವದ ಸಂದರ್ಭದಲ್ಲಿ ಸಮಾಜ ಸೇವಕ ಆರ್ಟಿಒ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್, ಹೊಸಹೊಳಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಅಶೋಕ್, ಪುರಸಭಾ ಅಧ್ಯಕ್ಷೆ ಪಂಕಜ ಪ್ರಕಾಶ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಡಿವೈಎಸ್ಪಿ ಚಲುವರಾಜು, ಇನ್ಸ್ಪೆಕ್ಟರ್ ಸುಮಾರಣ ನೇತೃತ್ವದಲ್ಲಿ ಹೊಸಹೊಳಲು ಜಾತ್ರೆ ನಡೆಯುವ ಸ್ಥಳದಲ್ಲಿ ಮಕ್ಕಂ ಓಡಿ ಬಿಗಿ ಬಂದೋಬಸ್ತ್ ಏರ್ಪಡಿಸಿದರು. ಬಳಿಕ ಮಾತನಾಡಿದ ಸೊಸೈಟಿ ಅಧ್ಯಕ್ಷ ಹೊಸಹೊಳಲು ಅಶೋಕ್, ಜಾತ್ರೆ ಹಬ್ಬ ಹರಿದಿನಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬಿಸುವ ಜೊತೆಗೆ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುತ್ತವೆ ಅಂತ ಅವರು ಹೇಳಿದರು. ಹಬ್ಬದ ಅಂಗವಾಗಿ ಇಡೀ ಊರು ಹಬ್ಬದ ರೀತಿ ಸಿಂಗಾರಗೊಂಡಿತ್ತು. ವಿವಿಧ ಬಗೆಯ ತೋ ತಳಿರು ತೋರಣ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕಾರಗೊಂಡಿತ್ತು. ಜಾತ್ರೆಯ ಪ್ರಯುಕ್ತ ಕುರುಕ್ಷೇತ್ರ ಪೌರಾಣಿಕ ನಾಟಕ ಹಾಗೂ ರಾಜ್ಯಮಟ್ಟದ ಹೊನಲು ಪಂದ್ಯಾವಳಿಯನ್ನು ಕೂಡ ಆಯೋಜನೆ ಮಾಡಲಾಗಿತ್ತು.
mandya ವೈದ್ಯಕೀಯ ಕಾಲೇಜನ್ನು ಮೇಲ್ದರ್ಜೆಗೇರಿಸುವ ಜೊತೆಗೆ ನವೀಕರಣ ಕಾಮಗಾರಿಗಳಿಗೆ ಅಗತ್ಯ ಅನುದಾನ ಒದಗಿಸಲಾಗುವುದು ಎಂದು ಕೃಷಿ ಹಾಗೂ mandya ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವ ಶರಣು ಪ್ರಕಾಶ ಪಾಟೀಲ್ ತಿಳಿಸಿದರು.
ವಿಕಾಸಸೌಧದ ಸಮಿತಿ ಕೊಠಡಿಯಲ್ಲಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ ಪಾಟೀಲ್ ನೇತೃತ್ವದಲ್ಲಿ ನಡೆದ mandya ವೈದ್ಯಕೀಯ ಕಾಲೇಜು ಹಾಗೂ ಆಸ್ಪತ್ರೆ ಅಭಿವೃದ್ಧಿ ಕುರಿತು ವಿಸ್ತೃತ ಚರ್ಚೆ ನಡೆಸಿದ ನಂತರ ಉಭಯ ಸಚಿವರು ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ನಡೆಸಿ ಎಲ್ಲ ರೀತಿಯ ಅಗತ್ಯ ನೆರವು ನೀಡುವ ಭರವಸೆಯನ್ನು ನೀಡಿದರು. ಹಾಲಿ ಆಸ್ಪತ್ರೆಯಲ್ಲಿ ನಾನೂರು ಹಾಸಿಗೆಗಳಿಗೆ ಅನುಮೋದನೆ ಇದ್ದರೂ ಸಹ ಎಂಟುನೂರಕ್ಕೂ ಅಧಿಕ ರೋಗಿಗಳನ್ನು ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಹೀಗಾಗಿ ಇದನ್ನು ಎಂಟುನೂರ ಐವತ್ತು ಹಾಸಿಗೆಗಳ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಿಸುವ ಅಗತ್ಯ ಇದೆ ಎಂದು ಸಭೆಯಲ್ಲಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಗಮನ ಸೆಳೆದರು. ಇದಕ್ಕೆ ಉತ್ತರಿಸಿದ ವೈದ್ಯಕೀಯ ಶಿಕ್ಷಣ ಸಚಿವರು ಪರಿಸರ ಇಲಾಖೆ ಪರವಾನಗಿ ನವೀಕರಿಸಿ ಮೇಲ್ದರ್ಜೆಗೇರಿಸಲು ಪ್ರಸ್ತಾವನೆ ಸಲ್ಲಿಸಲು ಅಧಿಕಾರಿಗಳಿಗೆ ತಿಳಿಸಿದರು. ಇದೇ ರೀತಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಇನ್ನೂರರಿಂದ ಇನ್ನೂರ ಐವತ್ತಕ್ಕೆ ಹೆಚ್ಚಿಸುವಂತೆ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರು ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಮನವಿ ಮಾಡಿದರು. ಇದೇ ರೀತಿ ತುರ್ತು ಚಿಕಿತ್ಸಾ ಘಟಕ ಹಾಗೂ ಲಘು ಶಸ್ತ್ರಚಿಕಿತ್ಸಾ ಘಟಕಗಳ ಕೊಠಡಿ ನಿರ್ಮಾಣ, ನವೀಕರಣ, ಕ್ಯಾನ್ಸರ್ ಚಿಕಿತ್ಸಾ ಘಟಕ, ಲಾಂಡ್ರಿಂಗ್ ಸೌಲಭ್ಯ, ಹೆಚ್ಚುವರಿ ಕೊಠಡಿಗಳ ನಿರ್ಮಾಣ, ವಿದ್ಯುತ್ ಪೂರೈಕೆ ಸೇರಿದಂತೆ ಆಸ್ಪತ್ರೆಗೆ ಅಗತ್ಯವಿರುವ ಎಲ್ಲ ಕಾಮಗಾರಿಗಳನ್ನು ಪಟ್ಟಿ ಮಾಡಿ ವಿಸ್ತೃತ ಯೋಜನೆಯ ಪ್ರಸ್ತಾವನೆ ಸಲ್ಲಿಸುವಂತೆ ಸಚಿವ ಚಲುವರಾಯಸ್ವಾಮಿ ಅವರು ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ರವರು ಆಸ್ಪತ್ರೆಯ ಅಧಿಕಾರಿಗಳಿಗೆ ತಿಳಿಸಿದರು. ಇನ್ನು ಸಭೆಯಲ್ಲಿ ಭಾಗವಹಿಸಿದ್ದ ಶ್ರೀರಂಗಪಟ್ಟಣ ಶಾಸಕರು, ಚೆಸ್ಕಾಂ ಅಧ್ಯಕ್ಷರಾದ ರಮೇಶ್ ಬಂಡಿಸಿದ್ದೇಗೌಡ ಹಾಗೂ mandya ಶಾಸಕ ರವಿಕುಮಾರ್ ಗಣಿಗರವರು mandya ವೈದ್ಯಕೀಯ ಕಾಲೇಜಿನ ಅಭಿವೃದ್ಧಿಯ ಬಗ್ಗೆ ಸಲಹೆ ಸೂಚನೆ ನೀಡಿದರು. ಈ ಬಗ್ಗೆ ಮೇಲ್ವಿಚಾರಣೆ ವಹಿಸುವಂತೆ mandya ಜಿಲ್ಲಾಧಿಕಾರಿ ಕುಮಾರ್ ರವರಿಗೆ ಸಚಿವರು ಸೂಚಿಸಿದರು. ಸಭೆಯಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಮೊಹಿಸಿನ್, mandya ವೈದ್ಯಕೀಯ ಕಾಲೇಜು ನಿರ್ದೇಶಕ ಹಾಗೂ ಇತರೆ ಅಧಿಕಾರಿಗಳು ಭಾಗವಹಿಸಿದ್ದರು.
ಸಹಕಾರ ಸಂಘಗಳು ರೈತರ ಜೀವನಾಡಿಯಾಗಿದ್ದು, ಸ್ಥಳೀಯ ರೈತರು ಹಲವು ಯೋಜನೆಗಳನ್ನು ಬಳಕೆ ಮಾಡಿಕೊಂಡು ಆರ್ಥಿಕ ಅಭಿವೃದ್ಧಿ ಹೊಂದುವ ಮೂಲಕ ಸ್ವಾವಲಂಬಿ ಬದುಕನ್ನ ಕಂಡುಕೊಳ್ಳುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ ಎಂದು ಶಾಸಕ ಕೆಎಂ ಉದಯ್ ಮದ್ದೂರಿನಲ್ಲಿ ತಿಳಿಸಿದರು.
ಮದ್ದೂರು ತಾಲೂಕಿನ ಕೊಪ್ಪ ಹೋಬಳಿಯ ಬೆಳತೂರು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಕಚೇರಿ ಹಾಗೂ ಅಂಗಡಿ ಮಳಿಗೆಗಳನ್ನು ಶಾಸಕ ಉದಯ್ ಲೋಕಾರ್ಪಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರ ಅಭಿವೃದ್ಧಿಗೆ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಸ್ಥಳೀಯ ಆಡಳಿತ ಮಂಡಳಿ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಯೋಜನೆಯ ಸದುಪಯೋಗಕ್ಕೆ ಮುಂದಾಗುವಂತೆ ಸಹಕಾರ ಸಂಘಗಳು ಆರ್ಥಿಕ ಅಭಿವೃದ್ಧಿ ಹೊಂದಿದರೆ ರೈತರು ಆರ್ಥಿಕವಾಗಿ ಸದೃಢರಾಗುತ್ತಾರೆ ಅಂತ ಹೇಳಿದರು. ಸಹಕಾರ ಸಂಘಗಳಲ್ಲಿ ಪಡೆದ ಸಾಲವನ್ನು ಸಕಾಲದಲ್ಲಿ ಮರುಪಾವತಿಸುವ ಮೂಲಕ ಸಂಘದ ಶ್ರೇಯೋಭಿವೃದ್ಧಿಗೆ ಕೈಜೋಡಿಸುವಂತೆ ಸ್ಥಳೀಯ ಆಡಳಿತ ಮಂಡಳಿ ಎಲೆಮರೆಕಾಯಿಯಂತಿರುವ ರೈತರನ್ನು ಗುರುತಿಸಿ ಸಾಲ ಸೌಲಭ್ಯದ ಜೊತೆಗೆ ಇನ್ನಿತರ ಸವಲತ್ತುಗಳನ್ನು ಒದಗಿಸುವಂತೆ ತಿಳಿಸಿದರು. ಕಳೆದ ಹಲವಾರು ವರ್ಷಗಳಿಂದಲೂ ಶಿಥಿಲಾವಸ್ಥೆಯ ಕಟ್ಟಡವನ್ನು ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವುದು ಉತ್ತಮ ಬೆಳವಣಿಗೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬಹು ಎತ್ತರಕ್ಕೆ ಬೆಳೆದು ಒಳ್ಳೆಯ ಕೆಲಸ ಮಾಡಲಿ ಅಂತ ಹೇಳಿದರು. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ ಮಾತನಾಡಿ, ಸಹಕಾರ ಸಂಘದ ಮೂಲಕ ಈಗಾಗಲೇ ಜಿಲ್ಲೆಯಾದ್ಯಂತ ಕೋಟ್ಯಾಂತರ ರೂಪಾಯಿ ಸಾಲ ಸೌಲಭ್ಯ ವಿತರಿಸಲಾಗುತ್ತಿದೆ ಅಂತ ವಿವರಿಸಿದರು. ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕ ಹರೀಶ್, ಬಿ ಎ ಪಚ್ಚೆ, ಸುಧಾಕರ್, ಪ್ರಭುಲಿಂಗ, ಅನಂತರಾಮು ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ನಾಗಮಂಗಲ ಪಟ್ಟಣದ ಇಂದಿರಾ ಗಾಂಧಿ ವಸತಿ ನಿಲಯದಲ್ಲಿ ಮೂಲಭೂತ ಸೌಕರ್ಯಗಳಾದ ಊಟ, ಹಾಲು ಮತ್ತು ಮೊಟ್ಟೆ ಎಲ್ಲವೂ ಮರೀಚಿಕೆಯಾಗಿದೆ. ಈ ಬಗ್ಗೆ ನೊಂದ ವಿದ್ಯಾರ್ಥಿಗಳು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ನಾಗಮಂಗಲ ಇಂದಿರಾಗಾಂಧಿ ವಸತಿ ನಿಲಯದಲ್ಲಿ ಮೂಲಭೂತ ಸೌಕರ್ಯ, ಊಟ, ಹಾಲು, ಮೊಟ್ಟೆ, ಮಾಂಸ ಎಲ್ಲವೂ ಇಲ್ಲಿ ಮರೀಚಿಕೆ ಮತ್ತು ಮಂಗಮಾಯ. ಸರ್ಕಾರದ ವತಿಯಿಂದ ಎಲ್ಲ ರೀತಿಯ ಸೌಲಭ್ಯವನ್ನು ಒದಗಿಸಿದರೂ ಕೂಡ ಕನಿಷ್ಠ ಊಟದ ವ್ಯವಸ್ಥೆಯನ್ನು ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲ ಎಂದು ನೊಂದ ಹತ್ತನೇ ತರಗತಿಯ ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಪ್ರಾಂಶುಪಾಲೆ ದೀಪಾ ಶೆಟ್ಟರವರು ವಸತಿ ನಿಲಯದಲ್ಲಿ ನಡೆಸುವ ಅಕ್ರಮವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
ಅವ್ರು ಹೇಳೋದೈತು, ನಾವು ಜಮಾನ್ಲಿ ಹೇಳೋದಾಯ್ತು.
ವಾರ್ಡನ್ ಮೇಲೆ ಪ್ರಿನ್ಸಿ ಹೇಳೋದು, ಪ್ರಿನ್ಸಿ ಮೇಲೆ ವಾರ್ಡನ್ ಹೇಳೋದಣ್ಣ.
ವಾರ್ಡ್ನ ಆಯ್ತು, ಏನೇ ಲೀಸ್ಟ್ ಕೊಡಿ ಅಂತಂದ್ರೆ ಅವ್ರು ಕೇಳೋದು ಅಂತ ಅವ್ರು ಹೇಳೋದು, ಅವ್ರು ನನಗೆ ಗೊತ್ತಿಲ್ಲ.
ಇದ್ ಕೇಳಕ್ ಬಂದ್ರೆ
ಯಾರೇ ಯಾರೇ ಅಧಿಕಾರಿ ಬರೋರು ಹೇಳ್ಕೊತೀನಿ ಹೇಳೋದು ವಾರ್ಡನ್ ಹೆಸರು.
ನಾವು ನಿಮ್ ನಿಮ್ಗೆ ಇದೆ ನಮ್ ಕೇಳೋ ರೇಟ್ಸ್ ಐತೆ, ನಾವು ಕೇಳ್ತಾ ಇದೀವಿ ನಿಮ್ದು.
ನಾನು ಲೀಡರ್ ಅಂತ ಕೇಳ್ತೀನಿ ನಾನು ಹೋದ್ರೆ ಯಾರು ಯಾವ ಅಧಿಕಾರಿ ಬರಲಿ ಹೇಳ್ಕೊಳ್ಳೋದು ಗೊತ್ತು, ರಿಪೋರ್ಟ್ ಕೊಡೋದು ಗೊತ್ತು, ನಿಮ್ಗೆ ಕೊಡಲ್ಲ ಅಂತ ಅವರು.
ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿದ್ದ ಕಾಳಿಂಗನಹಳ್ಳಿ ಇಂದಿರಾಗಾಂಧಿ ವಸತಿ ನಿಲಯವು ದಿನ ಕಳೆದಂತೆ ಒಂದೊಂದಾಗಿ ಮಕ್ಕಳು ತೊರೆಯುತ್ತಿದ್ದಾರೆ. ಈಗಾಗಲೇ ನಲವತ್ತಕ್ಕೂ ಹೆಚ್ಚು ಜನ ಇವರ ಹಿಂಸೆಯಿಂದ ತೊರೆದಿದ್ದಾರೆ. ಆದ್ದರಿಂದ ಪ್ರಾಂಶುಪಾಲೆ ದೀಪಕ್ ಶೆಟ್ ಅವರನ್ನು ವರ್ಗಾವಣೆ ಮಾಡಿ ನಮಗೆ ನ್ಯಾಯ ಒದಗಿಸಬೇಕು ಅಂತ ಮಕ್ಕಳು ಕೇಳಿಕೊಂಡಿದ್ದಾರೆ.
ಏನು ಸರಿಯಾಗಿ ಕೊಡ್ತಾ ಇಲ್ಲ, ಕೇಳಿದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ.
ವಾರ್ಡನ್ ಕೇಳಿದ್ರೆ ವಾರ್ಡನ್ ಕೇಳ ಪ್ರಿನ್ಸಿಯಂ ಕೇಳಿ ಅಂತಾರೆ, ಪ್ರಿನ್ಸಿಯಂ ಕೇಳಿದ್ರೆ ವಾರ್ಡನ್ ಕೇಳಿತಾರೆ.
ವಾರ್ಡನ್ ಕೇಳಿದ್ರೆ ಪ್ರಿನ್ಸಿಪಲ್ ಮೇಲೆ ಇರ್ತಾರೆ.
ಅಣ್ಣ, ಯಾರನ್ನ ಕೇಳೋದಣ್ಣ ನಾವು?
ಆಮೇಲೆ ಪ್ರಿನ್ಸಿಪಲ್ ಕರೆಕ್ಟಾಗಿ ಮಾತಾಡಲ್ಲ, ನಂದು ಏನ್ ಕಿತ್ಕತಿಯ ಕಿತ್ಕೊ ಅಂತಾರೆ, ಇದೆ ಅಂತಾರೆ.
ಕಿತ್ಕೊ ಅಂತಾರೆ, ಚಕ್ಕಂದಾಡಕ್ ಬಂದಿದ್ದೀರ ಅಂತಾರೆ.
ಅವ್ರ ಮುಜೀರ್ ಸರ್
ಏಕವಚನದಲ್ಲಿ
ಮುಜೀರ್ ಸರ್ ಅನ್ನೋರು
ಏಕ ಇಂಗ್ಲೀಷ್ ಸರ್ ಮುಜೀರ್
ಮಾತುಗಳಾಡ್ತಾರೆ.
ಏಕವಚನ ಏನೋ ಬೋರ್ಡ್ಸ ಬಂದಿ ಏನು ಬೋರ್ಡ್ಸ್ ಅಜಮಾತ್ ಮಾಡ್ಸವ
ಸರ್ ಏಕವಚನದಲ್ಲಿ ಮಾತಾಡ್ತಾರೆ, ಅಜಾಮತ್ಗಿರಿ ಮಾಡಕ್ ಬಂದಿದ್ಯಾ ಅಂತಾರೆ.
ಕರೆಕ್ಟಾಗಿ ನಮ್ಗೆ ಏನು ಸಿಗ್ಬೇಕೋ ಸಿಗ್ತಾ ಇಲ್ಲ.
ಕರೆಕ್ಟಾಗಿ ಏನು ಸಿಗ್ತಾ ಇಲ್ಲ, ರೆಸ್ಪಾನ್ಸ್
ಅಣ್ಣ, ಏನು ಸಿಗ್ತಾ
ಚಿಕನ್ ಚಿಕನ್
ಇಲ್ಲ,
ಸಿಗ್ತಿಲ್ಲ.
ಸಿಗ್ತಾ ಇಲ್ಲ, ಹಾಲು ಸಿಗ್ತಾ
ಮೆನು
ಸಿಗ್ತಾ ಇಲ್ಲ,
ಇಲ್ಲ, ಮಜ್ಜಿಗೆ ಸಿಗ್ತಾ ಇಲ್ಲ.
ಮೆನು ಚಾರ್ಟ್ ಪ್ರಕಾರ ಏನು
ಮೆನು
ಏನು ಸಿಗ್ತಾ ಇಲ್ಲ.
ಸಿಗ್ತಿಲ್ಲ
ಮೆನು
ಚಾಕ್ರಿ ಪ್ರಕಾರ ಏನು ಊಟ
ನಮಗೆ.
ಚಾರ್ಟ್ ಪ್ರಕಾರ ಏನು
ಕೊಡಿಸ್ತಾ ಇಲ್ಲ ನಮಗೆ.
ಕೇಳಕ್ ಹೋದ್ರೆ.
ಡೈನಿಂಗಲ್ಲಿ ಐಟಮ್ಗಳು ಕಾಣೆ ಆಯ್ತವೆ. ಸುಮ್ ಸುಮ್ಮನೆ ಎರ ಬೇರೆ ಬಿಲ್ ಬಡ್ಬಿಟ್ಟು ದುಡ್ಡು ದುಡ್ಡು ತಿಂತವ್ರೆ, ಅದು ಗೊತ್ತು ನಮಗೆ. ಏನು ಕೇಳಿದ್ರು ನಮ್ಗೆ ಏನು ಇಶ್ಯೂ ಮಾಡ್ತಾ ಇಲ್ಲ ಅವರು. ಪೇರೆಂಟ್ಸ್ ಕಸ್ಟ್ ಮಾತಾಡೋಕ್ಕೂ ಏನು ರೆಸ್ಪಾನ್ಸೇ ಇಲ್ಲ ಅವ್ರಿಗೆ ಟೋಟಲಿ ನಮ್ಮ ಹತ್ರ.
ಮಕ್ಕಳ ಆರೋಪದಂತೆ ಇಂದಿರಾಗಾಂಧಿ ವಸತಿ ನಿಲಯ ದೀಪಾ ಶೆಟ್ ಮಕ್ಕಳಿಗೆ ದಿನನಿತ್ಯ ಕಿರುಕುಳ ನೀಡುತ್ತಿದ್ದು, ಊಟ ಮತ್ತು ಆಹಾರದ ಕನಿಷ್ಠ ಸೌಲಭ್ಯವನ್ನು ನೀಡುತ್ತಿಲ್ಲ. ಹಾಲು, ಮೊಟ್ಟೆ, ಬಾಳೆಹಣ್ಣು, ಮಾಂಸ ಎಲ್ಲವೂ ಕೂಡ ಮರೀಚಿಕೆ. ಇದರ ವಿರುದ್ಧ ಧ್ವನಿ ಎತ್ತಿದ ಮಕ್ಕಳಿಗೆ ಇಲ್ಲಸಲ್ಲದ ಆರೋಪ ಮಾಡಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಪ್ರಿನ್ಸಿಪಾಲ್ ಜೊತೆ ಜಟಾಪಟಿ ನಡೆಸಿ ಪ್ರಾಂಶುಪಾಲ್ನಿಂದ ಕಾಂಪೌಂಡ್ ಜಿಗಿದು ಪರಾರಿಯಾಗಿದ್ದಾರೆ. ನಂತರ ತಮ್ಮ ಪೋಷಕರಿಗೆ ದೂರವಾಣಿ ಮುಖಾಂತರ ವಸತಿ ನಿಲಯದ ಅವ್ಯವಸ್ಥೆಯನ್ನು ತಿಳಿಸಿದ್ದಾರೆ. ಹಾಸ್ಟೆಲ್ ಆವರಣದಲ್ಲಿ ನಡೆದ ಸಭೆಯಲ್ಲಿ ಪ್ರಾಂಶುಪಾಲೆ ದೀಪಾ ಶೆಟ್ಟಿ ವಿರುದ್ಧ ಆರೋಪದ ಸುರಿಮಳೆ ವ್ಯಕ್ತವಾಗಿದೆ. ಕಳೆದ ಒಂದು ವರ್ಷಗಳಿಂದ ಇಂದಿರಾಗಾಂಧಿ ವಸತಿ ನಿಲಯದಲ್ಲಿ ಹಲವಾರು ಸಮಸ್ಯೆಗಳು ಪ್ರಾಂಶುಪಾಲೆ ದೀಪಾ ಶೆಟ್ಟಿರವರು ಬಂದ ನಂತರ ಉದ್ಭವಿಸಿದ್ದು, ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಹದಿನೈದಕ್ಕೂ ಹೆಚ್ಚು ಸರ್ಕಾರಿ ಮತ್ತು ಅರೆಗುತ್ತಿಗೆ ನೌಕರರು ಹಾಸ್ಟೆಲ್ ತೊರೆದಿದ್ದಾರೆ. ಇದರ ಜೊತೆಗೆ ನಲವತ್ತಕ್ಕೂ ಹೆಚ್ಚು ಮಕ್ಕಳು ವಸತಿ ನಿಲಯ ಬಿಟ್ಟು ಮನೆ ಸೇರಿದ್ದಾರೆ. ಈ ಎಲ್ಲ ಪ್ರಕರಣಗಳನ್ನು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಗಮನಕ್ಕೆ ತಂದರೂ ಕೂಡ ಮೌನವಾಗಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ.
ಹೋಲಿ ಜಾಸ್ತಿ ಸೀರಿಯಸ್ ಆದಾಗ ಮಾತ್ರ ಫೋನ್ ಮಾಡ್ತೀನಿ, ನಿಮ್ಮ ಹುಡುಗರಿಗೆ ಜಾಸ್ತಿ ಕೆಮ್ಮಾಗಿದೆ, ಜ್ವರ ಸಿಕ್ಕಾಬಿಟ್ಟೆ ಅಂತ. ಅವತ್ತ ನಾನು ಹೊತ್ಕೊಂಡು ಹೋಗ್ಬೇಕು. ಎಲ್ಲಾರು ರೋಡಲ್ಲಿ ಹೋಗ್ಬೇಕಾದ್ರೆ ಸತ್ತೋರು ಹೋಯ್ತು ಜಾಸ್ತಿ ಆದಾಗ. ನೀವು ಮಾಡೋದು ಬದುಕು ಅದು ಈಗ ಯಾವುದೂ ಇಲ್ಲ. ಮಕ್ಳಿಗೆ ನೀವು ಊಟ ಕೊಟ್ಟಿಲ್ಲ, ಅವ್ನು ಹುಟ್ಟಿನ ಕೂಲಾಗೇನೆ ಡಾಕ್ಟ್ರು ಬಾಯಿ ಬಂದ ಬಂದ ಊಟ ಮಾಡಿ ಎಷ್ಟು ದಿವಸ ಆಯ್ತಪ್ಪ ಅಂದ.
ಕೆಲವು ದಿನದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಆರಂಭವಾಗಲಿದ್ದು, ಈ ಸಂದರ್ಭದಲ್ಲಿ ಇಂಥ ಸಮಸ್ಯೆ ಉದ್ಭವವಾಗಿರುವುದು ಪ್ರಾಂಶುಪಾಲ ದೀಪಾ ಶೆಟ್ಟರ್ ಅವರ ನಿರ್ಲಕ್ಷ್ಯದ ಎದ್ದು ಕಾಣುತ್ತಿದೆ. ಇನ್ನೂರೈವತ್ತು ಮಕ್ಕಳಿರುವ ಈ ವಲಯದಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳು ಐವತ್ತರಿಂದ ಅನುಪಾತದಲ್ಲಿದ್ದು, ಮಕ್ಕಳ ಭವಿಷ್ಯವನ್ನು ಏನಾದರೂ ಇಲಾಖೆ ಅಧಿಕಾರಿಗಳು ರೂಪಿಸುವರೆ ಅಂತ ಕಾದು ನೋಡಬೇಕಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೋಳಿ ಜ್ವರ ನಿಯಂತ್ರಣ ಸಂಬಂಧ ಸಮನ್ವಯ ಸಮಿತಿ ಸಭೆ. ಜಿಲ್ಲೆಯಲ್ಲಿ ಕೋಳಿ ಜ್ವರದ ಬಗ್ಗೆ ಆತಂಕ ಬೇಡ, ಕೋಳಿ ಜ್ವರ ತಡೆಗೆ ತಂಡ ರಚಿಸಲು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸಲಹೆ. ಮೈಶುಗರ್ ಕಾರ್ಖಾನೆಗೆ ಕಬ್ಬು ಕಟಾವು ಮಾಡುವ ವಿಚಾರ, ಮುಂಗಡ ಹಣ ದುರುಪಯೋಗ ಆರೋಪಕ್ಕೆ ಸ್ಪಷ್ಟನೆ, ಆರೋಪ ಸತ್ಯಕ್ಕೆ ದೂರ ಎಂದ ಕಬ್ಬು ಅಭಿವೃದ್ಧಿ ಅಧಿಕಾರಿ. ಪಾಂಡವಪುರ ಪಟ್ಟಣದಲ್ಲಿ ಜನಜಾಗೃತಿ ಕಾರ್ಯಕ್ರಮ ಯಶಸ್ವಿ, ನಾಗರಿಕರಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಮನವರಿಕೆ, ಪಾಂಡವಪುರ ಪೊಲೀಸ್ ಠಾಣೆ ವತಿಯಿಂದ ಆಯೋಜನೆ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ ಯಶಸ್ವಿ, ಸಡಗರ ಸಂಭ್ರಮದಿಂದ ಜರುಗಿದ ಉತ್ಸವ, ಸರ್ವ ಸಂಕಷ್ಟ ನಿವಾರಣೆಗೆ ದೇವರಲ್ಲಿ ಪ್ರಾರ್ಥನೆ. ಇಂದಿರಾ ಗಾಂಧಿ ವಸತಿ ನಿಲಯದಲ್ಲಿ ಮೂಲಭೂತ ಸೌಕರ್ಯ ಮರೀಚಿಕೆ, ಹಾಲು ಮೊಟ್ಟೆಗಾಗಿಯೂ ಪರದಾಡುವ ದುಸ್ಥಿತಿ, ನೊಂದ ವಿದ್ಯಾರ್ಥಿಗಳಿಂದ ಅಸಮಾಧಾನ ವ್ಯಕ್ತ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.